ಟೀಚರ್, ಈ ರೀತಿ ಶಿಕ್ಷೆ ಕೊಡಬೇಡಿ, ನನಗೆ ಎದೆನೋವು ಬರುತ್ತೆ ಟೀಚರ್ ಅಂತ ಮಿಂಚು ಹೇಳ್ತಾರೆ. ಯಾಕಂದರೆ ಬೆಳಗಿನ ಜಾವ ಪ್ರಾರ್ಥನೆ ಮಾಡುವ ಹೊತ್ತಿನಲ್ಲಿ ಪ್ರಾರ್ಥನೆ ಮುಗ್ದಿರೋದಿಲ್ಲ, ಮಿಂಚು ಹಾವು ಬಂತು ಹಾವು ಬಂತು ಅಂತ ಕೂಗಾಡಿ ಎಲ್ಲ ಮಕ್ಕಳನ್ನು ಆ ಕಡೆ ಈ ಕಡೆ ಓಡೋ ರೀತಿ ಮಾಡಿಬಿಡ್ತಾಳೆ. ಅದಕ್ಕಾಗಿ ಟೀಚರ್ ಅವರು ಅವರಿಗೆ ಪನಿಷ್ಮೆಂಟನ್ನು ಕೊಟ್ಟಿರ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಕಾವೇರಿಯವರು ಬರುವಾಗ ಅಗಸ್ತ್ಯ ಅವರು ಕಾವೇರಿನ ಡ್ರಾಪ್ ಮಾಡ್ತಾ ಇರ್ತಾರೆ. ಅವನು ಚೇರ್ಮನ್ನು ಕಾರ್ ಮೇಲೆ ಹೋಗ್ತಾ ಇರ್ತಾನೆ. ಅರೆ, ಇವನು ಅರ್ಜುನ್ ಅಲ್ವೇನೋ, ಅವನಿಗೂ ಹೆಂಡ್ತಿ ಇಲ್ಲ, ನಡ್ಸ್ಲಿ ನಡ್ಸ್ಲಿ ಹೇಗೋ ನಡ್ಸ್ತವನೆ ಅಂತ ಚೇರ್ಮನ್ ಅವರು ಕಾರ್ ಮೇಲೆ ಹೋಗ್ತಾ ಅವರಿಗೆ ಅವ್ರ ಜೊತೆ ಇರೋರಿಗೆ ಹೇಳ್ತಾ ಹೋಗ್ತಾರೆ. ಗಂಗಮ್ಮ ಅವರು ಎಲ್ಲ ಮಕ್ಕಳಿಗೂ ಉಗುರು ಕಟ್ ಮಾಡಿದ್ರ ಕಾಲು ಬೆರಳು ಕೈ ಬೆರಳು ಉಗುರನ್ನು ನೋಡ್ತಾ ಇರ್ತಾರೆ. ಇಲ್ಲಿ ಕಮಂಗಿ ಹೊಸ ಗಾಡಿನ ಬೈಕನ್ನು ತೆಗೆದುಕೊಂಡಿರ್ತಾನೆ. ಕಾವೇರಿಯವರು ಬರುವಾಗ ಕಾವೇರಿನ ಕೂರಿಸ್ಕೊಂಡು ಬರಬೇಕು ಅಂತ ಅವ್ರಿಗೆ ಕೇಳಿದಾಗ, ಇಲ್ಲ ನಾನು ಬೈಕ್ ಮೇಲೆ ಹತ್ತಲ್ಲ ಅಂತ ಕಾವೇರಿಯವರು ಹೇಳಿರ್ತಾರೆ. ಒಂದೇ ಸರಿ ಸ್ಕೂಲಲ್ಲಿ ಕಾವೇರಿಯವರು ಅಗಸ್ತ್ಯ ಅವರ ಲೂನಾನ ಮೇಲೆ ಬಂದಿದ್ದನ್ನು ನೋಡಿ ಕಮಂಗಿ ಒಂದೇ ಸರಿ ಬೆಚ್ಚಿಗೆ ಬಿದ್ದುಬಿಡ್ತಾನೆ. ಅಲ್ಲಿ ಕಾವೇರಿಯವರು ಲೂನಾದಿಂದ ಇಳಿದು ಒಳಗಡೆ ಹೋಗ್ತಾರೆ. ಟೀಚರ್ ಟೀಚರ್ ಅಂತ ಅಗಸ್ತ್ಯ ಅವರು ಹಿಂದೆ ಹೋಗ್ತಾ ಇರ್ತಾರೆ. ಹಲೋ ಹಲೋ ಹಲೋ, ನಿಂತ್ಕೊಳ್ರಿ ನಿಂತ್ಕೊಳ್ರಿ, ಏನ್ರಿ ಸ್ಕೂಲ್ ಆವರಣದಲ್ಲಿ ಬೈಕನ್ನು ತರಬಾರ್ದು ಅಂತ ಹೇಳಿದ್ರೆ ಗೊತ್ತಾಗಲ್ವಾ ಅಂತ ಕಮಂಗಿ ಅವರು ಹೇಳ್ತಾ ಇರ್ತಾರೆ. ಅವರು ಹಾಯ್ ಮಾಡಿದ್ದು ನನಗೆ, ನಿಮಗೆ ಬಾಯ್ ಮಾಡಿಲ್ಲ ಅಂತ ಕಮಂಗಿ ಅವರು ಅಗಸ್ತ್ಯ ಅವರಿಗೆ ಹೇಳ್ತಾರೆ. ಯಾಕೆ ನೀವು ಕಾವೇರಿನ ಹತ್ತಿಸ್ಕೊಂಡು ಬಂದ್ರಿ, ಅಲ್ಲ ಕಾವೇರಿ ಟೀಚರ್ನ ಹತ್ತಿಸ್ಕೊಂಡು ಬಂದ್ರಿ ಅಂತ ಕಮಂಗಿ ಅವರು ಹೇಳ್ತಾ ಇರ್ತಾರೆ. ಕಾವೇರಿಯವರು ಒಳಗಡೆ ಹೋಗಿ ಮತ್ತೆ ಹೊರಗಡೆ ಬರ್ತಾರೆ. ಕಮಂಗಿ ಅವರೇ ಹೋಗಿ ಪ್ರಾರ್ಥನೆಗೆ ಲೇಟ್ ಆಗ್ತಾ ಇದೆ, ಮಕ್ಕಳನ್ನ ಎಲ್ಲರನ್ನೂ ಸಾಲಾಗಿ ನಿಲ್ಲಿಸಿ ಅಂತ ಕಮಂಗಿ ಅವ್ರನ್ನ ಕಾವೇರಿಯವರು ಹೇಳಿ ಕಳಿಸ್ತಾರೆ. ಅಗಸ್ತ್ಯ ಅವರು ಯಾಕೆ ಲೇಟ್ ಆಯಿತಾ ಅಂತ ಕೇಳ್ತಾ ಇರ್ತಾರೆ. ಅಗಸ್ತ್ಯ ಅವರು ಕಾವೇರಿ ಅವರಿಗೆ ಏನು ಮಾತಾಡ್ತಾ ಇದ್ರಿ ಅಂತ ಕಾವೇರಿ ಅವರು ಕೇಳ್ತಾ ಇರ್ತಾರೆ. ಕಮಂಗಿ ಅವ್ರ ಜೊತೆ ಏನು ಮಾತಾಡ್ತೀನಿ ಅಂತ ಕೇಳ್ತಾ ಇರ್ತಾರೆ. ಪ್ರಾರ್ಥನೆ ನಡೆಯುವಂತಹ ಸಮಯದಲ್ಲಿ ಕಾವೇರಿಯವರು ಮಿಂಚುನ ನೋಡ್ತಾ ಇರ್ತಾರೆ. ಮಿಂಚು ಸರಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇರಲಿಲ್ಲ. ಪ್ರಾರ್ಥನೆ ಮುಗಿಯೋದಕ್ಕಿಂತ ಮುಂಚೆ ಮಿಂಚು ಹಾವು ಬಂತು ಹಾವು ಬಂತು ಅಂತ ಕೂಗ್ಬಿಡ್ತಾಳೆ. ಮಕ್ಕಳು ಎಲ್ಲ ಹೆದರಿ ಆ ಕಡೆ ಈ ಕಡೆ ಓಡಿ ಹೋಗ್ಬಿಡ್ತಾರೆ. ಗಂಗಮ್ಮ ಅವರು ಕೋಲ್ ತೆಗೆದುಕೊಂಡು ಬರ್ತಾರೆ. ಸದ್ದು ಅಂತ ಕಾವೇರಿಯವರು ಹೇಳ್ತಾರೆ. ಎಲ್ಲರೂ ಸಾಲಾಗಿ ಕ್ಲಾಸ್ ರೂಮಿಗೆ ಹೋಗಿ ಅಂತ ಕಾವೇರಿಯವರು ಹೇಳಿ ಕಳಿಸ್ತಾರೆ. ಚೇರ್ಮನ್ ಅವರಿಗೆ ತಿಂಡಿ ಹಾಕ್ತಾ ಇರ್ತಾರೆ ಅವರು ಪತ್ನಿ. ಅವಾಗ ಏ ಬಡ್ಡಿ ದುಡ್ಡು ಕೊಡೋದಿತ್ನಲ್ಲೋ ಅವನು ಕೊಟ್ಟಿಲ್ವಾ ಇನ್ನು, ಏಯ್ ಗಾಡಿ ರೆಡಿ ಮಾಡು, ತಿಂಡಿ ತಿಂದು ಅವನು ಬಡ್ಡಿ ವಸೂಲಿ ಮಾಡೋಣ, ಮನೆ ಜಪ್ತಿ ಮಾಡೋಣ ಅಂತ ಚೇರ್ಮನ್ ಅವರು ಹೇಳ್ತಾರೆ. ಒಂದು ಕಾಲ್ ಬರುತ್ತೆ. ಕಾಲ್ ಬಂದಾಗ ನಾನು ಸ್ಕೂಲಿಂದ ಮಾತಾಡ್ತಾ ಇರೋದು ಅಂತ ಅವರು ಹೇಳ್ತಾರೆ. ಚೇರ್ಮನ್ ಅವರು ಮಾತಾಡ್ತಾರೆ. ಹಾಂ ಸರಿ ಬಂದೆ ಅಂತ ಕೈ ತೊಳ್ಕೊಂಡು ಎದ್ದೇಳ್ತಾರೆ. ಈ ಪ್ರಾರ್ಥನೆಯನ್ನು ಹಾಳು ಮಾಡಿರ್ತಾರಲ್ಲ ಮಿಂಚು, ಆ ಮಿಂಚನ್ನ ಕೈ ಹಿಡಿದು ಕರ್ಕೊಂಡು ಬರ್ತಾರೆ ಕಾವೇರಿಯವರು. ನನಗೇನು ಗೊತ್ತಿಲ್ಲ ಅಂತ ಅಂದ್ಕೊಂಡ್ಯಾ, ಪ್ರಾರ್ಥನೆ ಮಾಡೋ ಸಮಯದಲ್ಲಿ ಎಲ್ಲ ಮಕ್ಕಳಿಗೂ ನೀನು ತೊಂದರೆ ಮಾಡ್ತೀಯಾ ಅಂತ ಟೀಚರು ಕೈ ಮೇಲೆ ಹೊಡಿತಾರೆ. ಇಲ್ಲಿ ಅಗಸ್ತ್ಯ ಅವರು ಮನೆಗೆ ಬರ್ತಾರೆ. ಲಲಿತಮ್ಮ ಅವರು ಪೆನ್ಷನ್ನು, ಗಂಡನ ಪೆನ್ಷನ್ ದುಡ್ಡು ಬರೋ ದಿನ ಅದು. ಅವಾಗ ಅಗಸ್ತ್ಯ ಅವರಿಗೆ ಕೊಟ್ಟು ಪಾಸ್ಬುಕ್ಕನ್ನು ಕೊಟ್ಟು, ನೀ ದುಡ್ಡು ಇಸ್ಕೊಂಡು ಬಾ, ಮನೆ ದಿನಸಿ ಆಮೇಲೆ ಚೀಟಿ ದುಡ್ಡೆಲ್ಲ ಕಟ್ಟಬೇಕು ಅಂತ ಹೇಳ್ತಾರೆ. ಚೇರ್ಮನ್ ಅವರು ಗಾಡಿ ರೆಡಿ ಮಾಡ್ತಾರೆ. ಗಾಡಿ ತಿಂಡಿ ತಿಂದಿರಲ್ಲ, ಲಲಿತಮ್ಮ ಅವರು ನೋಡ್ತಾ ಇರ್ತಾರೆ. ಅವಾಗ ನೀವು ಒಳಗೆ ಹೋಗಂತ ಹೇಳಿ ಅವರು ಗಾಡಿ ಎತ್ಕೊಂಡು ಹೋಗ್ತಾರೆ. ಕಾವೇರಿ ಅವರು ಮಿಂಚುಗೆ ಕೋಲು ತೆಗೆದುಕೊಂಡು ಹೊಡೆದು ಅವರಿಗೆ ಕಾವೇರಿ ಅವರು ಪನಿಷ್ಮೆಂಟ್ ಕೊಡ್ತಾರೆ. ಒಂಟಿ ಕಾಲ ಮೇಲೆ ಕೈ ಮೇಲೆ ಎರಡು ಕೈ ಮೇಲ್ ಮಾಡಿಕೊಂಡು ನಿಂತ್ಕೋಬೇಕು ಅಂತ ಹೇಳ್ತಾರೆ. ಯಾವಾಗೂ ಇವಳದು ಇದೇ ರೀತಿ ಆಯಿತು ಟೀಚರ್ ಅಂತ ತುಳಸಿನೂ ಹೇಳ್ತಾರೆ. ಚಾಡಿ ಹೇಳ್ತಾರೆ ಅವರು ಬರೀ ಬರೀ ಅಂತ ಮಿಂಚು ಮನಸ್ಸಲ್ಲಿ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.